Hello everyone, welcome back to my channel Blossom Lifestyle. ಬಹಳ ದಿನಗಳಾದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಒಂದು ನನ್ನ ಮಗನ ಫಸ್ಟ್ ಬರ್ತ್ಡೇ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ. ನಾವು ಒಂದು ಪ privatetheater partyhall book ಮಾಡ್ಕೊಂಡಿದ್ವಿ, ಜಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ. Because ನಾವು ನಾಮಕರಣನ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಆ ಕ್ಲಿಪ್ಪಿಂಗ್ಸ್ ಇಲ್ಲ, ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಸೊ ಅದರಿಂದ ಇದು ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಈ ಕ್ಲಿಪ್ ಆದಷ್ಟು ಕಲೆಕ್ಟ್ ಮಾಡಿದ್ದೀನಿ, ಶೇರ್ ಮಾಡ್ತಿದ್ದೀನಿ ನಿಮ್ಮ ಹತ್ರ ಈ ಕ್ಲಿಪ್ಪಿಂಗ್ಸ್ನ. ಪಾಪುಗೆ ಮನ್ವೀರ್ ಅಂತ ಹೆಸರಿಟ್ವಿ. ಬಟ್ ನಾವು ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ಅವನ್ನ ಕರೆಯೋದು ರಾಕಿ, ರಾಕಿ ಬಾಯ್ ಅಂತ. ಸೊ ಒಂದು ರೀಸನ್ ಏನಂತಂದರೆ, ನನ್ನ ಹೆಸರಿಂದ ಫಸ್ಟ್ ಲೆಟರ್ ಆ್ಯಂಡ್ ನನ್ನ ಹಸ್ಬೆಂಡ್ ಹೆಸರಿಂದ ಫಸ್ಟ್ ಲೆಟರ್ ತೊಗೊಂಡು ರಾಕಿ ಅಂದರೆ ನನ್ನ ಹೆಸರು ರಂಜನಿಯಿಂದ ರಾ, ನನ್ನ ಹಸ್ಬೆಂಡ್ ಹೆಸರು ಕಿರಣಿಂದ ಕಿ ಅಂತ ತೊಗೊಂಡು ರಾಕಿ ಅಂತಲೇ ಕರೆಯೋದು ನಮ್ಮ ಮನೇಲಿ ಎಲ್ಲರೂ ಅವನನ್ನು. ಸೊ the day one ಅವ್ನ ಬರ್ತ್ ಟೈಮಿಂದನೂ ಕೂಡ ರಾಕಿ ಅಂತಲೇ ಫಿಕ್ಸ್ ಆಗೋಯ್ತು. ಅದು ಪೆಟ್ ನೇಮ್ ಅಂತ ಮನೆಯಲ್ಲಿ ರಾಕಿ ಅಂತ ಕರಿತೀವಿ. ನನ್ನ ಹಸ್ಬೆಂಡ್ ಯಶ್ ಅಭಿಮಾನಿ. ಸೊ ಅದರಿಂದ ರಾಕಿ ಬಾಯ್, ರಾಕಿ ಅಂತ ಹೇಳೋದು ಅವ್ರಿಗೂ ತುಂಬ ಇಷ್ಟ ಆಯಿತು. ಸೊ ಅದರಿಂದ ರಾಕಿ ಅನ್ನೋದು ನನಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇಷ್ಟಪಟ್ವಿ. ನನ್ನ ತಂಗಿ ಮಗುನ ಎಲ್ಲರೂ ಪ್ರೀತಿಯಿಂದ ಬೊಂಬೆ ಅಂತ ಕರಿತೀವಿ. ಅವಳು ಬೊಂಬೆ ಥರನೇ ಇರ್ತಾಳೆ, ಬೊಂಬೆ ಥರನೇ ಓಡಾಡ್ತಾಳೆ. ಸೊ ಮಧ್ಯದಲ್ಲಿ ಕೆಲವು ರೀಲ್ಸ್ ಕೂಡ ಮಾಡಿದ್ರು ನೋಡಿ. ನಾನು ಬ್ಯುಸಿಯಾಗಿದ್ದೆ ಕೇಕ್ ಕಟ್ ಮಾಡಿ ಎಲ್ಲ ಪಾಪು ಜೊತೆ. ಇಲ್ಲಿ ನೋಡಿ ಎಲ್ಲ ಅಮ್ಮ ಅಮ್ಮಮ್ಮ ಎಲ್ಲ ರೀಲ್ಸ್ ಮಾಡ್ತಿದ್ದಾರೆ. ಇವಳಂತೂ ನನ್ನ ತಂಗಿ ಅಂತೂ ಸ್ಟಾರ್ ಆಫ್ the family. ಇವಳಿಲ್ದೆ ಏನೂ ನಡೆಯಲ್ಲ.
ನಮ್ಮ ಮಗು ಹುಟ್ಟಿದ ದಿನದಿಂದ ಒನ್ ಇಯರ್ವರೆಗೂ ಅವನ ಈಚ್ ಮೈಲ್ ಸ್ಟೋನ್ನ ಫೋಟೋಸ್ ಮತ್ತು ವೀಡಿಯೋಸ್ ಕ್ಯಾಪ್ಚರ್ ಮಾಡಿದ್ದೆ. ಎಲ್ಲರ ಜೊತೆ ಹೇಗಿತ್ತು ಆ ಮೂಮೆಂಟ್ಸ್ ಅನ್ನೋದನ್ನ ಬರ್ತ್ಡೇ ದಿನ ನಾನಿಲ್ಲಿ ವಿ ಟಿ ಪ್ಲೇ ಮಾಡಿದ್ದೆ. ಲಾಸ್ಟಲ್ಲಿ ಮಕ್ಕಳ ಜೊತೆ ಒಂದು ಡ್ಯಾನ್ಸ್ ಮಾಡೋಣ ಅಂದ್ಕೊಂಡು ಜಸ್ಟ್ ಅವ್ರಿಗೆ ಜೋಶ್ ಕೊಡೋದಕ್ಕೆ ಡ್ಯಾನ್ಸ್ ಮಾಡ್ತಿದ್ವಿ. Because already nine thirty ten o'clock ಹತ್ರ ಇತ್ತು ಟೈಮಿಂಗ್ಸು. ಸೊ ಅವರಿಗೂ ಕೂಡ ನಿದ್ದೆ ಬಂದುಬಿಡುತ್ತೆ ಅಂದ್ಕೊಂಡು ಲಾಸ್ಟ್ ಒಂದು ಡ್ಯಾನ್ಸ್, ಯಾಕಂದರೆ ನಮ್ಮ ರಾಕಿ ಬಾಯ್ಗೆ ರಾರಾ ರಕ್ಕಮ್ಮ ಸಾಂಗಿಗೆ ಡ್ಯಾನ್ಸ್ ಆಡೋದು ತುಂಬ ಇಷ್ಟ ಇತ್ತು. ಸೊ ಆದರೆ ಅವ್ನು ಸೊ ಅವನಿಗೆ ಡ್ಯಾನ್ಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ವಿ. ನಾನು ವೀಡಿಯೋ ಮಾಡ್ತಿದ್ದೀವಿ ಅನ್ನೋ ಕಾರಣಕ್ಕೇ ಹುಡುಗರು ಯಾರೂ ಬರಲೇ ಇಲ್ಲ, ಇಲ್ಲಾಂದರೆ ಕುಣಿದು ಕುಪ್ಪಳಿಸ್ಬಿಡ್ತಿದ್ರು ಎಲ್ಲರೂ. ಸೊ ಮೇ ಬಿ ಅವ್ರಿಗೂ ಕೂಡ ಹೊಟ್ಟೆ ಹಸಿವಿತ್ತೇನೋ, ಲೇಟ್ ಆಗಿತ್ತಲ್ಲ, ಸೊ ಅದರಿಂದ ಬರಲಿಲ್ಲ. ಆದರೂ ಕೂಡ ಒಬ್ಬ ಮಾಮನ ಮಗನ್ನ ಎಳ್ಕೊಂಡು ಡ್ಯಾನ್ಸ್ ಆಡಿದ್ವಿ.
ಹೋಗ ನೀನು, ನೀನು ಗುಗ್ಗು ಆಗೋದು ಹೋಗು.
ಹೇಗೆ ಬರುತ್ತೆ ಹಾಗೆ ಸ್ಟೆಪ್ಸ್ ಹಾಕಿದ್ದೀವಿ. ಸೊ ಪರ್ಫೆಕ್ಷನ್ ಇಲ್ಲ, ಇಗ್ನೋರ್ ಮಾಡಿ ಅದನ್ನು. ಸೊ ಬಟ್ ಮಸ್ತ್ ಮಜಾ ಮಾಡಿದ್ವಿ. ಸೊ ಲೇಟ್ ಆಗಿದ್ದರಿಂದ ಈ ಡ್ಯಾನ್ಸಲ್ಲಿ ಎಂಡ್ ಮಾಡಿ ಡಿನ್ನರ್ಗೆ ಹೊರಟ್ವಿ. ಈ ಲಾಸ್ಟ್ ಕ್ಲಿಪ್ಪಿಂಗ್ ನಿಮಗಾಗಿ.